ಮ್ಯಾಮ್, ಆ್ಯಂಡ್ ಫೈನಲಿ ಕೇಳೋದಾದ್ರೆ, ನಿನ್ನೆ ಬಿಗ್ ಬಾಸ್ ಮುಗ್ದಿದೆ. ಸೊ ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಆ ರಿಯಾಕ್ಷನ್ ನೋಡಿ?
Very very nice. In fact ನಾನು ಅದೇ ಹೇಳ್ತಾ ಇದ್ದೆ, ಯಾರೋ ಇವ್ರಿಗೆ ಪವನ್ ಒಡೆಯರ್ ಅಂಡ್ ಇವ್ರು ಅವ್ರ ವೈಫ್ ಹೇಳ್ತಾ ಇದ್ದೆ ನಾನು, because ಏ ನಿಮ್ಮ ಹೀರೋನೇ ಗೆದ್ಬಿಟ್ಟಿದಾರಪ್ಪ.
ಹಾಂ, ಯಾ.
Because ನನಗೆ ಸುಮಾರು ಜನ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇದ್ರು, ಆಮೇಲೆ ಬೈಟ್ಸ್ ಕೊಡಿ ಅಂತ ಕೇಳ್ತಾ ಇದ್ರು. ಬಟ್ ನನಗೇನೋ I felt like giving to him, Karthik Mahesh ಅವ್ರಿಗೆ. ನಂಗೆ ಅನ್ಸ್ತು ಅವರೇ ವಿನ್ ಆಗ್ತಾರೆ ಅನ್ನೋ ಒಂದು ಇದರಿಂದ ನಾನು ಕೊಟ್ಟೆ. So he won, so is deserving contestant ಅಂತ ಹೇಳ್ಬೋದು. ನಾನು ಮನೆಯಲ್ಲಿ ಅಮ್ಮ ಯಾವಾಗಾರು ನೋಡ್ತಿದ್ದಾಗ, ನಾನು ಕೆಲವು ಎಪಿಸೋಡ್ಸ್ಗಳು ನೋಡಿದಾಗ, he's a right person to hold that Bigg Boss season 10 cup ಅಂತ ಅನಿಸ್ತು. ಆ್ಯಂಡ್ ಒಳ್ಳೆ ನಟರು, ಒಳ್ಳೆ ಎಲ್ಲ ಥರನೂ ಟಾಸ್ಕ್ ಚೆನ್ನಾಗಿ ಮಾಡಿದ್ದಾರೆ ಅಂತ. ಆಮೇಲೆ ಎಲ್ಲರೂ ಅಫ್ಕೋರ್ಸ್ ನೀವೆಲ್ಲ ಚೂಸ್ ಮಾಡಿದ್ದಾರೆ ಅಂದರೆ is a deserving person, ಖುಷಿ ಆಗುತ್ತೆ.
ನಿಮಗೆ ಮನಸ್
ನಿಮ್ಮದು ನೆಕ್ಸ್ಟ್ ಸಿನಿಮಾ ಯಾವುದಿದೆ ಹೇಳಿ?
ಸದ್ಯದಲ್ಲಿ ಹೊಸ ವರ್ಷ ಶುರು ಆಗಿದೆ, ಮಾರ್ಚಿಂದ ಶುರು ಆಗುತ್ತೆ. ಸದ್ಯದಲ್ಲೇ ಅಪ್ಡೇಟ್. ಯಾಕಂತಂದ್ರೆ ಆಫ್ಟರ್ ಸೆಕೆಂಡ್ ಕೋವಿಡ್ ಇವಾಗ ನಮ್ಮ ಪೆಟ್ರೋಮ್ಯಾಕ್ಸ್ ಆದಮೇಲೆ ಏನು ನೆಕ್ಸ್ಟು ಅಂತ ಅಂತಿದ್ದಾಗ ಸ್ವಲ್ಪ ನನ್ನ ಒಂದು ಕೆಲವು ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಬ್ಯುಸಿ ಇದ್ದೆ.
ಬೇಡ ಬ್ರೋ, ಕೇಳ್ಬಿಟ್ಟ ಡೈವರ್ಟ್ ಆಗುತ್ತೆ. ಇನ್ನೂ
ಸ್ವಲ್ಪ ಈಗ ಬೇರೆ ಥರ ಚೇಂಜ್ ಆಗಿ ಈಗ ನೆಕ್ಸ್ಟ್ ಮಾಡೋಣ, ನೆಕ್ಸ್ಟ್ ಒಳ್ಳೆ, ಯಾಕಂದರೆ ಮಾಡಿದ್ರೆ ಆ ಸಿನಿಮಾ ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು.
ನಾನು ಡೈವರ್ಟ್ ಆಗಿದೆ.
ಇವಾಗ ನೀವು ಬಂದ್ರಿ ಸಿನಿಮಾಗೆ ಉಪಾಧ್ಯಕ್ಷ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳು ಏನಂತಂದರೆ ಸಿನಿಮಾಗಳು ಬಂದಿದ ತಕ್ಷಣ OTTಗೆ ಬಂದ್ಬಿಡುತ್ತೆ ಫಸ್ಟ್. ಆ ಥರ ಮಾಡೋದಕ್ಕಿಂತ ಸ್ವಲ್ಪ ಕಾದು ಒಂದು ಒಳ್ಳೆ ಕತೆ ಪಾತ್ರನ ಚೂಸ್ ಮಾಡಿ ಮಾಡಬೇಕು. ಸೊ ಕತೆಗಳು ಬರ್ತಾ ಇದೆ, ಹೋಗಿ ಮಾತಾಡ್ತಿದ್ದೀನಿ, ಪಾತ್ರಗಳು ಕೆಲವು ನನಗದು ಅನ್ನಿಸ್ತಿಲ್ಲ ಮಾಡೋಕ್ಕೆ. ಸೊ ಅದು ಬಂದು ಈಗ ಮಾರ್ಚಿಂದ ಶುರು ಆಗುತ್ತೆ. ಸದ್ಯದಲ್ಲೇ ಅಪ್ಡೇಟ್ಸ್ ನಿಮ್ಮೆಲ್ಲರಿಗೂ ಕೊಡ್ತೀನಿ. So keep supporting Kannada cinema.
Madam. Madam, ನೀವು ನಟಿಯಾಗಿ ಸಂಗೀತ ಅವ್ರು ಗೆಲ್ಲಬೇಕು ಅಂತ ನಿಮ್ಗೆ ಅನ್ಸ್ತಾ ಆ ಥರದ್ದು ಏನಾದರೂ?
ಸರ್, ಆಬ್ವಿಯಸ್ಲಿ ಇವಾಗ ಏನಂತಂದರೆ ಇವ್ರು ಗೆಲ್ಬೇಕು, ಅವ್ರು ಹುಡುಗಿನ ಹುಡುಗ ಅಂತ ಬರಲ್ಲ. When it comes to game, ಈಗ ಒಂದು ಯಾವುದೋ ಕಾಂಪಿಟೇಷನ್ ಅಂದರೆ ಹುಡುಗರಿಗೆ ಬೇರೆ ಕ್ಯಾಟಗರಿ ಅದರದ್ದೇ ಇರುತ್ತೆ.
ಹಾಂ,
ಬಟ್ ಬಿಗ್ ಬಾಸ್ ಹಾಗೆ ಬರಲ್ಲ. ನಿಮಗೆ ವ್ಯಕ್ತಿತ್ವ ಮತ್ತು ಪರ್ಸನ್ನು, ನಿಮ್ಮ ಇಂಡಿವಿಜುವಾಲಿಟಿ ಅಷ್ಟೇ ಬರುತ್ತೆ. ಆ ಥರ ಬಂದಾಗ ನಾವು ಯಾವತ್ತೂ ಹುಡುಗಿ ಹುಡುಗ ಅನ್ನೋದಕ್ಕಿಂತ ಓವರ್ ಆಲ್ ನೋಡಬೇಕಾಗತ್ತೆ ನಾವು ಪ್ರತಿಯೊಂದು. ಅಲ್ಲಿ ನಾವು ಬರೀ ಫಿಸಿಕಲಿ ಸ್ಟ್ರಾಂಗ್ ಇದ್ದರೆ ಮಾತ್ರ ಗೆಲ್ಲಕ್ಕಾಗಲ್ಲ, ಇಲ್ಲ ಏನೋ ಸ್ಟ್ರಾಟಜಿ ಮಾಡಿದ್ರೆ ಗೆಲ್ಲಕ್ಕಾಗಲ್ಲ, ಇಲ್ಲ ನಾವು ತುಂಬ ಮಾತಾಡಿದ್ರೆ, ನಗ್ಸಿದ್ರೆ, ಇಲ್ಲ gossip. No, it's not like that. ನೀವು ಆಲ್ ರೌಂಡರ್ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಒಂದು ನಿಲುವನ್ನ ನೀವು ಕಾಪಾಡ್ಕೊಂಡು ಬರಬೇಕು. ಯಾಕಂದರೆ ವೀಕ್ಷಕರು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಒಬ್ಬರನ್ನೂ ವೀಕ್ಷಿಸ್ತಾ ಇರ್ತಾರೆ. ಸೊ ನೀವು ಎಲ್ಲಿ ಸ್ವಲ್ಪ ಎಡವಿದ್ರು ಕಷ್ಟನೇ. So end of the day deserving person win ಆಗಬೇಕು ಅಷ್ಟೇ. ಅದು ಹುಡುಗಿ ಹುಡುಗ ಡಸಂಟ್ ಮ್ಯಾಟರ್.
ಪರ್ಸ್ನಲಿ ಯಾರು ಗೆಲ್ಲಬೇಕು ಅಂತ ಅನ್ನಿಸ್ತಾ ನಿಮ್ಗೆ?
ನನ್ಗೆ ಅನ್ಸಿದ್ದವ್ರು ಕಾರ್ತಿಕ್.
ಕಾರ್ತಿಕ್.
ನನ್ಗೆ ಅನ್ಸಿದ್ದು ನಾನು ಅವ್ರಿಗೆ ಇನ್ಫ್ಯಾಕ್ಟ್ ವಿನ್ ಆದ್ರಲ್ಲ ಅವರೇನೆ. ಸೊ ತನಿಷಾ ಅನ್ನೋ ಹುಡುಗಿನೂ ಕೂಡ ತುಂಬ ಚೆನ್ನಾಗಿ ಆಡ್ತಿದ್ರು ಪಾಪ. ಅವ್ರ ಮಧ್ಯೆ ಹುಡುಗಿರಲ್ಲಿ ನನಗೆ ಇಷ್ಟ ಆಗಿದ್ದು ಈ ಸತಿ ಬಿಗ್ ಬಾಸ್ ಜಾಸ್ತಿ ಸ್ವಲ್ಪ ವೆರಿ ಡೇರಿಂಗ್ ಎಲ್ಲು ಅಂತ ಅಂತ ಅನಿಸಿದ್ದು. ಯಾಕಂದ್ರೆ ನೋಡಿರೋ ಕೆಲವಲ್ಲಿ, because ನಾನು ಅಷ್ಟು ಫಾಲೋ ಮಾಡಿಲ್ಲ to be honest with you, ನೋಡಿರೋದ್ರಲ್ಲಿ.
ಹಾಂ,
ಮತ್ತು ನಾವು ಇವಾಗ ಸೋಷಿಯಲ್ ಮೀಡಿಯಾ ತೆಗೆದ್ರೆ ಜಾಸ್ತಿ ಅವ್ರುಗಳದೇ ಎಲ್ಲ ಕಡೆ ಈ ಸತಿ ತುಂಬ ಎಲ್ಲರೂ ಟ್ವೀಟ್ ಆಗಲಿ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಇತ್ತು.
ಎಲ್ಲ ಆಲ್ಮೋಸ್ಟ್.
ಯಾವುದೇ ಒಂದು ನಮ್ದು ಏನೇ ಒಂದು ಸ್ಕ್ರಾಲ್ ಮಾಡಿದ್ರೆ ಏನಾದ್ರು ಒಂದು ಅಪ್ಡೇಟ್ ಇರೋದು. ಅದನ್ನೆಲ್ಲ ನೋಡಿದಾಗ ಟ್ರೇಲರ್ ಮತ್ತು ಕೆಲವೆಲ್ಲ ಗ್ಲಿಮ್ಸ್ ನೋಡಿದಾಗ I felt Tanisha was Like very very good contestant. ಅದಾದ ನಂತರ ಹುಡುಗರಲ್ಲಿ ಅಫ್ಕೋರ್ಸ್ ಇವಾಗ ವಿನ್ನರ್ ನೀವೇ ನೋಡಿದ್ದೀರಾ, ಕಾರ್ತಿಕ್ ಅವರು. Good.
Thank you, ma'am.
Thank you, all the best.